ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಮೂರೇ ಮೂರು ಕ್ಯಾರೆಟನ್ನು ಬಳಸ್ಕೊಂಡು ಒಂದು ಸ್ಪೂನು ತುಪ್ಪ ಇಲ್ದಿರ ಮಾಡೋದು ಯಾವ ರೀತಿ ಅಂತ, ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಬೇಗ, ಕಡಿಮೆ ಸಮಯದಲ್ಲಿ ಬೇಗ ಆಗುತ್ತೆ, ಬೇಗ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿ ಮಾಡ್ಕೊಳ್ಬೋದು. ಹೊರಗಡೆ ಸಿಗೋದಕ್ಕಿಂತನೂ ರುಚಿಯಾಗಿರುವಂಥ ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಸ್ಮೂತಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ಇದೇ ಥರ ನೀವು ಕೂಡ ತುಂಬ ರುಚಿಯಾಗಿ ಬರುತ್ತೆ ಮಾತ್ರ. ಅದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ನೋಡಿ, ಮೂರೇ ಮೂರು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಮೂರೇ ಐಟಮ್ ಅಷ್ಟೇ. ನೋಡಿ, ಈಗ ಒಂದು 3 ಕ್ಯಾರೆಟ್ನ ನಾನು ಎರ್ಕೊಂಡು ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರ್ತೀನಿ. ಮೇಲ್ಗಡೆ ಎರ್ಕೋಬೇಕು, ಎರ್ಕೊಂಡು ತೊಳ್ಕೊಬೇಕು, ಗೊತ್ತಲ್ಲ? ಆ ಥರ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಎರ್ಕೊಂಡು ತೊಳ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ಇಷ್ಟಿಷ್ಟು. ಈಗ ಜಾರಲ್ಲಿ ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೀರು ಹಾಕೋಬಾರ್ದು, ನೀರು ಹಾಕ್ದಿರನೇ ನೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಅದಕ್ಕೆ ಒಂದು ಬೌಲಷ್ಟು ಬೆಲ್ಲ ಜೊತೆಗೆ ಕಾಯಿ ತುರಿ, ಇದು ಮುಕ್ಕಾಲು ಬೌಲಷ್ಟಾಗಿದೆ, ತುಂಬಕ್ಕಿಂತ ಏನು ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ಒಂದೊಂದು ಬೌಲಷ್ಟು ಮೆಜರ್ಮೆಂಟಲ್ಲಿ ತಗೊಂಡಿದ್ದೀನಿ. ಒಂದು ಬೌಲು ಬೆಲ್ಲ ಅಂದರೆ 250 ಗ್ರಾಮ್ ಬರುತ್ತೆ. ಒಂದು ಬೌಲ್ ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಫ್ರೆಶ್ ಕಾಯಿ ತುರಿ ಆಗಬೇಕು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು. ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ ನಾನು. ನೀವು ಬೇಕಿದ್ರೆ ತುಪ್ಪ ಕೂಡ ಬಳಸ್ಕೋಬೋದು. ನಾನು ತುಪ್ಪನೇ ಬಳಸ್ಕೊಂಡಿಲ್ಲ, ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟೇ ಸಾಕು, ಕೇವಲ ಒಂದು ಸ್ಪೂನ್ ಎಣ್ಣೆ ಇದ್ರಷ್ಟೇ ಸಾಕು, ಬೇಗ ರೆಡಿ ಆಗುತ್ತೆ. ಈ ಥರ ನಾನು ಇವಾಗ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಲ್ಲ, ಅದನ್ನು ಕ್ಯಾರೆಟ್ ಮಿಶ್ರಣ ಇದೆಯಲ್ಲ, ಅದನ್ನೀಗ ಈ ಥರ ಎಣ್ಣೆ ಒಳಗಡೆ ಹಾಕ್ಕೊಂಡು ಸ್ವಲ್ಪ ಒಂದು ಸ್ಪೂನ್ ಅಷ್ಟೇ ಹಾಕೋದು. ಅದ್ರ ಮೇಲೆ ಇನ್ನು ಮತ್ತೆ ಒಂದು ಸ್ವಲ್ಪನೂ ತುಪ್ಪ ಎಣ್ಣೆ ಏನು ಕೂಡ ಹಾಕಲ್ಲ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿರೋದಷ್ಟೇ ನಾನು, ಅಷ್ಟೇ ಸಾಕು. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕು. ಹಸಿ ಸ್ಮೆಲ್ ಅಂತಂದರೆ ನೀರಿನ ಅಂಶ ಎಲ್ಲ ಡ್ರೈ ಆಗುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರಷ್ಟೇ ಸಾಕು. ತುಂಬ ಚೆನ್ನಾಗಿರುತ್ತೆ, ಎಂದರೂ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ನೀವೆಲ್ಲ ಹೊರಗಡೆ ಎಲ್ಲ ತೊಗೊಂಬಂದು ತಿಂತೀರಾ, ಅದೆಲ್ಲದಕ್ಕಿಂತ ನೀವೇ ಮನೆಯಲ್ಲಿ ಕ್ಯಾರೆಟ್ ಇರುತ್ತೆ, ಬೆಲ್ಲನೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈಗೆಲ್ಲ ಸ್ವೀಟ್ ಅಂತ ಅಂದರೆ ಈಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಬೆಲ್ಲ ಹಾಕ್ಕೊಂಡು ಮನೆಯಲ್ಲೇ ಕ್ಯಾರೆಟ್ ಹಾಕ್ಕೊಂಡು ತಿಂದರೆ ಕಾಯಿ ತುರಿ ಬರೀ ಸ್ವಲ್ಪ ಕಡಿಮೆ ಕಡಿಮೆ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೂ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ ನೀವು ಕೂಡ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಿದ್ರೆ ನಾನೇನು ದ್ರಾಕ್ಷಿ ಗೋಡಂಬಿ ಆ ಥರ ಎಲ್ಲ ಏನೂ ಹಾಕಿ ಡೆಕೋರೇಷನ್ ಮಾಡ್ಕೊಳಲ್ಲ, ನೀವು ಬೇಕಿದ್ರೆ ಮಾಡ್ಕೊಳ್ಳಿ ಎಲ್ಲ.
ನಾನೇನಿಲ್ಲ, ಸಾಕು, ಸಿಂಪಲಾಗೆ ಮಾಡ್ತಾಯಿದ್ದೀನಿ. ಏನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಡ, ಸಾಕು, ಇಷ್ಟೇ ಸಾಕು. ಮನೆಯಲ್ಲಿ ಇರೋದ್ರಲ್ಲೇ ಆರಾಮಾಗಿ ಮಾಡ್ಕೊಳ್ಬೋದು. ಇಷ್ಟು ಹುರ್ಕೊಂಡ್ಮೇಲೆ ಇದಕ್ಕೆ ಕಾಯಿ ತುರಿನ ಸೇರಿಸ್ಕೊತಿದ್ದೀನಿ. ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ರಲ್ಲ, ಈ ಥರ ನೀಟಾಗಿ ಹಸಿ ಇದು ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕು. ನೋಡಿ, ಇದೇ ಥರ ಹುರ್ಕೊಳ್ಳಿ ನೀವು ಕೂಡ ನೀಟಾಗಿ. ಅಂದರೆ ಮೀಡಿಯಮ್ ಉರಿನೇ ಇಟ್ಕೊಂಡಿದ್ದೀನಿ ನಾನು, ತೀರಾ ದೊಡ್ಡದಾಗಿ ಇಟ್ಕೊಳ್ಳಲ್ಲ. ಇಷ್ಟು ಇಟ್ಕೊಂಡ್ರೆ ಸಾಕು, ಬೇಗ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಬರಲ್ಲ ಅನ್ನೋರು ಕೂಡ, ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಆರಾಮಾಗಿ ಮಾಡ್ಕೊಳ್ಳಿ. ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೀವು ಒಂದ್ಸಲ ಈ ಥರ ಮಾಡ್ಕೊಂಡು ತಿಂದರೆ ನೀವೇ ಮತ್ತೆ ಮತ್ತೆ ಇದೇ ಥರ ಒಂದು 3 ಕ್ಯಾರೆಟ್ ತೊಗೊಂಬಂದು ಯಾವಾಗೂ ಮಾಡ್ಕೊಳ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಬೆಲ್ಲನೂ ಕೂಡ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ ಒಂದು ಬೌಲಷ್ಟು. ಅಂದರೆ ಒಂದು ಬೌಲಷ್ಟು ಅಂತಂದರೆ ಒಂದು 250 ಗ್ರಾಮ್ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಬೆಲ್ಲ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಬೇಕಿದ್ರೆ ಬೆಲ್ಲ ಈ ಥರ ಹಾಕ್ಕೊಳ್ಳಲ್ಲ ಅನ್ನೋರು ಒಂದು ಸ್ವಲ್ಪ ಕಾಯಿಸ್ಬಿಟ್ಟು, ಅಂದರೆ ಕಾದಿದ್ದ ತಕ್ಷಣ ಒಂದು ಸೋಸ್ಕೊಂಡು ಈ ಥರ ಹುರಿದಿರೋದಿರುತ್ತಲ್ಲ ಇದ್ರೊಳಗಡೆನೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೋದು. ಆ ಥರನೂ ಕೂಡ ಮಾಡ್ಕೊಳ್ಬೋದು. ಆದರೆ ಗಟ್ಟಿ ಸ್ವಲ್ಪ ಸಮಯ ತಗೊಳುತ್ತೆ, ಯಾಕಂದರೆ ಇದು ಗಟ್ಟಿ ಆಗೋದಕ್ಕೆ ಸಮಯ ಬೇಕಾಗುತ್ತೆ ಆ ಥರ ಮಾಡಬೇಕು ಅಂತಂದರೆ. ಇಲ್ಲ ಹಿಂಗೆ ಸಾಕು ಅನ್ನೋರು ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಈಗ ಲಾಸ್ಟ್ಗೆ ಏಲಕ್ಕಿ ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ನೀಟಾಗಿ ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು ನೀಟಾಗಿ. ಅಂದರೆ ಅದು ಬೆಂದಿರೋದು ಹೆಂಗೆ ಗೊತ್ತಾಗುತ್ತೆ ಅಂತ ಅಂದರೆ ನಿಮಗೆ ತಳ ಅಂಟೋದೇ ಇಲ್ಲ, ಅಷ್ಟು ನೀಟಾಗಿ ಉಂಡೆ ಆಗ್ತಾ ಇರತ್ತೆ. ನೋಡಿ, ಇವಾಗ ಇದನ್ನ ಆಗಿಲ್ಲ, ಇನ್ನೂ ಆಗಬೇಕಿದು. ನೋಡಿ, ಇದನ್ನ ಆಗಬೇಕು, ಈ ಥರ ಆಗಬೇಕು, ಇನ್ನು ಗೊತ್ತಾಗುತ್ತೆ ಯಾವ ಥರ ಅಂತ. ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಈ ಥರ ತಳ ಎಲ್ಲ ಬಾಣಲೆ ಬಿಡಬೇಕು, ಎಣ್ಣೆ ಎಲ್ಲ ಬಿಟ್ಕೋಬೇಕು, ಆವಾಗೆ ತುಂಬ ರುಚಿಯಾಗಿರುತ್ತೆ. ಬೇಗ ಆಗಿದೆ ಅಂತಲೂ ಗೊತ್ತಾಗುತ್ತೆ ಆವಾಗ.
ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಕೊತಾ ಇದೆ ನೋಡಿ, ತಳ ಬಿಡ್ತೈತೆ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ, ಈ ಥರ ತಳ ಬಿಡ್ತೈತೆ ನೋಡಿ. ಹೀಗೆ ಚೆನ್ನಾಗಿ ತಳ ಬಿಡಬೇಕು ಇದು, ಆವಾಗ ಗೊತ್ತಾಗುತ್ತೆ ಇದಾಗಿದೆ ಅಂತ ಹೇಳಿ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಇದು ತಳ ಬಿಟ್ಟು ಉಂಡೆ ಜಾಸ್ತಿ ಉಂಡೆ ಉಂಡೆ ಥರ ಆಗ್ತಾ ಇರುತ್ತೆ, ಆವಾಗ ರೆಡಿ ಆಯಿತು ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿದೆ ನೋಡಿ. ಈ ಸಲ ಮಾಡಿದ್ದು ಇದು ಎಷ್ಟು ಚೆನ್ನಾಗಿದೆ ಅಂತ. ಆವಾಗಲೇ ತೋರಿಸಿದ್ನಲ್ಲ, ಅದನ್ನು ಕರೆಕ್ಟಾಗಿ ಆಗಿರಲಿಲ್ಲ, ಇವಾಗ ಮಾಡಿದ್ದೀನಲ್ಲ ಇದು ಕರೆಕ್ಟಾಗಿ ಈಗ ತೋರಿಸಿದ್ನಲ್ಲ ಈ ಥರ ಆಗಬೇಕು. ಅದು ಉಂಡೆ ಕಟ್ಕೋಬೇಕು ಈ ಥರ. ಇವಾಗ ಈ ಮೆಜರ್ಮೆಂಟ್ ಆಗಿದೆ. ಇದಿಷ್ಟನ್ನು ಕೂಡ ಹಾಕ್ಕೊಂಡು ಇದಿಷ್ಟು ಹದವಾಗಿ ಕರೆಕ್ಟಾಗಿ ಬೆಂದಿದೆ ಇದು. ಇದನ್ನೆಲ್ಲ ಈಗ ಚಿಕ್ಕ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಹಿಂಗೆ ಸ್ವಲ್ಪ ನೀಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಳ್ತೀನಿ ನಾನು. ನೀವು ಬೇಕಿದ್ರೆ ಈಗ ಒಂಥರ ಬಾಕ್ಸ್ ಶೇಪಲ್ಲಿ ಬರುತ್ತಲ್ಲ ಆ ಥರದಕ್ಕೆ ಬೇಕಾದರೂ ಹಾಕೋಬೋದು. ಇಲ್ಲ ಅಂತಂದರೆ ಇಲ್ಲ ಆ ಥರದ್ದಿಲ್ಲ ಅನ್ನೋರು ಇದೇ ಥರನೇ ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ ನೀಟಾಗಿ ಫುಲ್ಲು ಸ್ಮ್ಯಾಶ್ ಆಗುತ್ತೆ, ಒಂಥರ ಸಮ ಆಗುತ್ತೆ. ನೀಟಾಗಿ ಈ ಥರ ಮಾಡ್ಕೋಬೇಕು. ನೋಡಿ ನಾವಷ್ಟು ನೋಡಿದ್ರೆ ಹಾಕಿರೋದು ಒಂದೇ ಒಂದು ಸ್ಪೂನ್ ಎಣ್ಣೆ, ಆದರೆ ನೋಡಿದ್ರೆ ಎಷ್ಟು ಫುಲ್ಲು ಎಣ್ಣೆ ಎಣ್ಣೆ ಆಗಿದೆ ನೋಡಿ ಕೈಯಲ್ಲಿ ಈ ಥರ. ನೋಡಿ ಇಷ್ಟೇ ಆಗಿರೋದು, ಇಷ್ಟು ಹೆಚ್ಚಿಗೆ ಹಾಕೇ ಇಲ್ಲ ನಾವು. ನೀವು ಬೇಕಿದ್ರೆ ಇದೇ ಥರ ತುಪ್ಪ ಹಾಕ್ಕೊಂಡೆ ಮಾಡ್ಕೊಂಡು ನೋಡಿ. ನೀವು ತುಪ್ಪ ಎಲ್ಲ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ನಾನು ತುಪ್ಪ ಎಲ್ಲ ಏನು ಹಾಕಿಲ್ಲ, ಎಣ್ಣೆನೂ ಒಂದೇ ಸ್ಪೂನ್ ಅಷ್ಟು ಹಾಕಿದ್ದೀನಿ. ನೀವು ಬೇಕಿದ್ರೆ ಇನ್ನೂ ಜಾಸ್ತಿ ಹಾಕ್ಕೊಂಡು ಇನ್ನೂ ಮಾಡ್ಕೊಳ್ಳಿ. ಇಷ್ಟೇ ಸಾಕು, ಸ್ವೀಟ್ ಅಂದರೆ ಜಾಸ್ತಿ ಎಲ್ಲ ಇನ್ನೂ ಬೇಡ, ಸಾಕು. ಇಷ್ಟು ಮಾಡಿಕೊಂಡು ತಿಂದರೆ ಸಾಕು, ಮಕ್ಳಿಗೂ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳೇ ಅಂತಲ್ಲ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಂದ ಚಿಕ್ಕವ್ರೊಳಗಾಗೂ ಕೂಡ ಇಷ್ಟ ಆಗುತ್ತೆ. ಅಷ್ಟು ಸ್ಮೂತಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಬೇಕ್ರಿಲಿ ತಂದಿರೋ ಥರನೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ನಾನು ಮಾಡೋ ಥರ. ನೋಡಿ ಈಗ ಇದಿಷ್ಟು ಇದನ್ನು 10 ಅಂದರೆ ಒಂದು 10 ನಿಮಿಷ ಕಾಲು ಗಂಟೆ ಆರೋದಕ್ಕೆ ಬಿಟ್ಬಿಟ್ಟು ತಟ್ಟೆಗೆ ಹಾಕಿ ಈಗ ಆರಿದ್ಮೇಲೆ ತಣ್ಣಗಾದ್ಮೇಲೆ ಕಟ್ ಮಾಡಿಕೊಂಡು ತೊಗೋಬೇಕು. ಇದನ್ನು ಫುಲ್ಲು ನೋಡಿ ಈ ಥರ ಕಟ್ ಮಾಡಿಕೊಂಡು ತೊಗೋಬೇಕು. ನೀವು ಫ್ರಿಜ್ಜಲ್ಲಾದರೂ ಇಟ್ಕೊಳ್ಳಿ, ಇಲ್ಲ ಅಂದರೆ ಆಚೆ ಆದರೂ ಬಿಡಿ. ಆಚೆ ಇಡೋದಾದರೆ ಒಂದು ಅರ್ಧ ಗಂಟೆ ಇಟ್ಕೊಳ್ಳಿ, ಅರ್ಧ ಗಂಟೆ 1 ಅವರ್ ಬೇಕೇ ಬೇಕು. ಸ್ವಲ್ಪ ಆರಿ ಗಟ್ಟಿ ಆಗಬೇಕು. ಇದಿಲ್ಲ ಅಂತಂದ್ರೆ ಬೇಗ ಬೇಕು ಅನ್ನೋರು ಸ್ವಲ್ಪ ಫ್ರೀಝರಲ್ಲಿ ಇಕ್ಕಿರಿ, ಬೇಗ ಆಗುತ್ತೆ, ಒಂಥರ ಗಟ್ಟಿಯಾಗುತ್ತೆ, ಬೇಗ ಹಾರ್ಕೊಳ್ಳುತ್ತೆ, ಕುಯ್ಯೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿಕೊಂಡು ಇವಾಗ ತೊಗೊಂಡಿದ್ದೀನಿ ನೋಡಿ, ಎಲ್ಲವನ್ನು ಕೂಡ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ನೀವು ಯಾವತ್ತೂ ತಿಂದಿರಲ್ಲ, ಆ ಟೇಸ್ಟಲ್ಲಿ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ನೀವು ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿ, ಈಗೆಲ್ಲವನ್ನು ಕೂಡ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ತೆಗೆದಿಟ್ಟಿದ್ದೀನಿ. ನೋಡಿ ಎಷ್ಟಿದೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಯಾವ ಥರ ಇದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಅಂದರೆ ನೀವು ತುಪ್ಪ ಬೇಡ, ತುಪ್ಪ ತಿನ್ನಲ್ಲ ಅನ್ನೋರು, ತುಪ್ಪ ಇಷ್ಟ ಆಗಲ್ಲ ಅನ್ನೋರು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬೇಡ ಅಂತ ತುಪ್ಪನೇ ಹಾಕ್ಕೊಳ್ತೀವಿ ಅನ್ನೋರು ತುಪ್ಪ ಹಾಕ್ಕೊಂಡೇ ಮಾಡ್ಕೊಳ್ಳಿ. ಇನ್ನು ತುಪ್ಪನೇ ಹಾಕಬೇಕು ಅಂತ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇಷ್ಟರಲ್ಲೇ ಮನೆಯಲ್ಲಿರೋದ್ರಲ್ಲೇ ನೀವು ಆರಾಮಾಗಿ ಈಸಿಯಾಗಿ ತುಂಬ ರುಚಿ ರುಚಿಯಾಗಿರುವಂಥ ಸ್ವೀಟ್ನ ನೀವೇ ಮನೆಯಲ್ಲಿ ಮಾಡ್ಕೊಳ್ಬೋದು. ಸ್ವಲ್ಪ ಏನು ಮೂರೇ ಮೂರು ಕ್ಯಾರೆಟಿಂದ ಆರಾಮಾಗಿ ನೋಡಿ, 3 ಕ್ಯಾರೆಟಿಗೆ ಸ್ವಲ್ಪ ಅಂದರೆ ದಪ್ಪ ಥಿಕ್ನೆಸ್ ದಪ್ಪ ಜಾಸ್ತಿ ಐತೆ. ನೀವು ಬೇಕಿದ್ರೆ ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡ್ಕೋಬೋದು, ಇಲ್ಲ ಇಷ್ಟೇ ಇದ್ದರೆ ಸಾಕು. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಎಲ್ಲವನ್ನು ಕೂಡ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಚೆನ್ನಾಗೈತೆ. ಇನ್ನು ಯಾರೆಲ್ಲ ನನ್ನ ವಿಡಿಯೋ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕೊನೆಯವರೆಗೂ ವಿಡಿಯೋ ನೋಡಿ ಎಲ್ಲರೂ ಕೂಡ, ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರಾ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.